ನಾಳೆಯಿಂದ ವಿಧಾನಮಂಡಲ ಅಧಿವೇಶನ ಹಿನ್ನೆಲೆ ಪೂರ್ವ ಸಿದ್ಧತೆಯನ್ನ ಪರಿಶೀಲನೆ ಮಾಡಿದ್ದಾರೆ ಸ್ಪೀಕರ್ UT Khader ಅವರು. ಖಾದರ್ ಸದನದ ಒಳಗೆ ಪ್ರವೇಶ ಮಾಡಿ ಸದನದ ಒಳಗೆ ಹೊರಗೆ ಪರಿಶೀಲನೆಯನ್ನ ನಡೆಸಿದರು. ನಾಳೆ ವಿಧಾನಮಂಡಲದ ಅಧಿವೇಶನ ಇರಲಿದೆ, ಹೀಗಾಗಿ ಪೂರ್ವ ಸಿದ್ಧತೆಯನ್ನು ಪರಿಶೀಲನೆ ಮಾಡಿದ್ದಾರೆ speaker U T Khader. Speaker U T Khader ಸದನದ ಒಳಗೆ ಪರಿಶೀಲನೆಯನ್ನು ಮಾಡಿದ್ದಾರೆ. ಸದನದ ಒಳಗೆ ಹೊರಗಡೆ ಪರಿಶೀಲನೆಯನ್ನ ಸಭಾಧ್ಯಕ್ಷರು ನಡೆಸಿರುವಂಥದ್ದು. ಪೂರ್ವ ಸಿದ್ಧತೆಯನ್ನು ಪರಿಶೀಲನೆ ಮಾಡಿರುವಂಥದ್ದು speaker U T Khader. Speaker U T Khader ಸದನದ ಒಳಗೆ ಹೊರಗಡೆ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಮತ್ತು ವಿಧಾನಸಭೆ ವೀಕ್ಷಣೆ ಮಾಡಲು ಬಹಳ ಸಾವಿರಾರು ಜನ ಇವತ್ತು ದೇವಸ್ಥಾನಕ್ಕೆ ಬರ್ತಾರೆ. ಆ ಬಂದ ಇದನ್ನು ಬಹುಶಃ ಹೊರಗಿಂದ ಎಷ್ಟು ಸೌಂದರ್ಯ ಕಾಣ್ತದ, ಅದೇ ರೀತಿ ಒಳಗಡೆ ಸ್ವಲ್ಪ ಸೌಂದರ್ಯ ಇರಬೇಕಂತೇಳಿ ಕೆಲವೊಂದು ಪ್ರಥಮ ಹಂತದ ಬದಲಾವಣೆ ಮಾಡಿದ್ದೇವೆ. ಇನ್ನು ಕೂಡ ಬದಲಾವಣೆ ಮಾಡಲಷ್ಟು ಮಾಡಲಿಕ್ಕೆ ಬಹಳಷ್ಟು ಇದೆ.
ಈಗ ಏನೇನು ಬದಲಾವಣೆ ಮಾಡಿದ್ದೀರಾ ಸರ್?
ಈಗ ನಿಮ್ಗೆ ನೋಡ್ಬೋದು, ನಮ್ಮ ಬರುವಂಥ ನಮ್ಮ ಮೆಟ್ಟಿಲುಗಳಿರಲಿ, ಆಯ್ತು, ಹೌದು, ಮತ್ತು ನಮ್ಮ ಒಂದು ಮ್ಯಾಟ್ಗಳಿರಲಿ, ಡೋರ್ ಇರಲಿ ಒಳಗಡೆ, ಇದೆಲ್ಲ ಕೂಡ ಒಂದು ಯಾವ ರೀತಿ ಬದಲಾವಣೆ ಮಾಡ್ಬೋದು ಅಂತೇಳಿ ನಾವು ತೋರಿಸಿಕೊಡ್ಬೋದು.
ರೆಡ್ ಕಾರ್ಪೆಟ್ ಹಾಕ್ಬಿಟ್ಟಿದ್ದೀರಾ.
ಸೊ ಮುಂದಿನ ದಿನದಲ್ಲಿ ಭಾಳಷ್ಟು ಬದಲಾವಣೆ ಆಗಲಿಕ್ಕಿದೆ. ಮತ್ತು ಸರ್ಕಾರ ಕೂಡ ಮಾನ್ಯ ಮುಖ್ಯಮಂತ್ರಿ ಇದಕ್ಕೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ.
ಸರಿ ಸರ್, ಹಿಂದೆ ಇದ್ದಂಥ ಪ್ರವೇಶ ದ್ವಾರ ಈಗ ಬದಲಾಗಿದೆ.
ಇದು ಪ್ರವೇಶ ದ್ವಾರ ಸರ್,
ಹಿಂದೆ ಗೇಟ್ ಇತ್ತು, ಈಗ ಒಂದು ಅದ್ಭುತವಾದಂಥ ಒಂದು ಬಾಗಿಲಾಗಿದೆ.
ಏನು ಕೆತ್ತನೆ, ವಿಶೇಷವಾದ ಕೆತ್ತನೆ ಅಂತ ಹೇಳಿದ್ರಿ, ಯಾವ ಮರದ್ದು ಏನು?
ಅದ್ರ ಬಗ್ಗೆ ಸರ್.
ಇಲ್ಲ, ಇದು ನಾವು ನಮಗೆ ಇದು ರೋ ರೋಸಿಂದಲೇ ಆಗಬೇಕೆಂಬ ನನ್ನ ಆಲೋಚನೆ ಇತ್ತು. ನಾನು ಕ್ಯಾಬಿನೆಟ್ ಡೋರ್ ನೋಡಿದ್ದು ಅದೇ ಅದೇ ರೀತಿ ಆಗಬೇಕಂತಂದರೆ ಆ ಟೈಪ್ನಲ್ಲಿ ಬರಬೇಕಂತ ಆಲೋಚನೆ ಇತ್ತು.
ಹಾಂ,
ಅದಕ್ಕಾಗಿ ನಾವು ಇವತ್ತು ಖಾಸಗಿ ಅವರಿಗೆ ಅದನ್ನು ನಾವು ಕೊಡಲಿಲ್ಲ.
ಹಾಂ,
ನಾವು ಕರ್ನಾಟಕ ರಾಜ್ಯದ ಅರಣ್ಯ ನಿಗಮ ನಿಗಮ ಅವರಿಗೆ ಕರೆಸಿ ಬಹುಶಃ ಅವರಿಗೆ ನಾವು ಇದನ್ನು ಕೆಲಸ ಮಾಡಲಿಕ್ಕೆ ಕೊಟ್ಟಿದ್ದೇವೆ, ಅವ್ರ ಮುಖಾಂತರ ಮಾಡಿಸಿ.
ಓಕೆ. ಅರಣ್ಯ ನಿಗಮದವರೇ ಮಾಡಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.